ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಏನಿವತ್ತು ನಾನು ಈ ರೀತಿ ಬಂದು ಕೂತಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಹಬ್ಬ ಹತ್ರ ಬಂತಲ್ವಾ, ಅದಕ್ಕೋಸ್ಕರ ಹೊಸ ಹೊಸ ಸೀರೆ ಕಲೆಕ್ಷನ್ಸ್ ನಮ್ಮ ಚೀಕು ಸ್ಯಾರೀಸ್ ಕಲೆಕ್ಷನಲ್ಲಿ ಬಂದಿತ್ತು. ನೋಡಿ, ಎಲ್ಲ ಡಿಸೈನ್ದು ಇದೆ, ಎಲ್ಲ ರೀತಿಯಾದಂತಹ ಸೀರೆ ಕಲೆಕ್ಷನ್ಸು ಸಹ ಇದೆ. ಹಾಗೆ ಇಲ್ಲಿ ಗೋಲ್ಡ್ ಸೀರೆ ನೋಡ್ತಾ ಇದ್ದೀರಾ. ಗೋಲ್ಡ್ ಸೀರೆ ನಾನು ಸದ್ಯಕ್ಕೆ ಈಗ ಎಂಟು ಪೀಸ್ನ ತರಿಸಿದ್ದೀನಿ. ಇನ್ನು ತುಂಬ ಬರೋದಿದೆ. ಇನ್ನು ಗೋಲ್ಡ್ ಸೀರೆ, ಗೋಲ್ಡ್ ಸೀರೆಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಗೊತ್ತೇ ಇದೆ ನಿಮಗೆ ಗೋಲ್ಡ್ ಸೀರೆಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ. ಸೊ ಅದಕ್ಕೋಸ್ಕರ ಸದ್ಯಕ್ಕೆ ಎಂಟು ಸೀರೆ ತರಿಸಿದ್ದೀನಿ. ಮತ್ತೆ ಬರುತ್ತೆ ಹಬ್ಬಕ್ಕೋಸ್ಕರ, ಎಲ್ಲರೂ ನೀವು ಪರ್ಚೇಸ್ ಮಾಡಿ. ಸೊ ಇದು ನೋಡಿ, ಬ್ಲ್ಯಾಕ್ ಕಲರ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಕಲರ್ ಸೀರೆ, ವೆರಿಕೋಸ್ ಸೀರೆ ಇದು. ಸೊ ನಿಮ್ಮೆಲ್ರಿಗೂ ಸೀರೆ ಕಲೆಕ್ಷನ್ಸ್ ಬಗ್ಗೆ ಗೊತ್ತಿದ್ರೆ ನಿಮಗೆ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು. ಇದು ಬ್ಲ್ಯಾಕ್ ಕಲರ್ ವೆರಿಕೋಸ್ ಸೀರೆ, ಇದೊಂದು ಪೀಸ್ ಇದೆ. ಹಾಗೆ ಇದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬ್ಲೌಸು ನೋಡಿ, ಸಿಂಗಲ್ ಪೀಸ್ ಇತ್ತು, ಸಿಂಗಲ್ ಪೀಸ್ ತರಿಸಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸು, ಸಕ್ಕತ್ತಾಗಿ ಡಿಸೈನ್ಸ್ ಇದೆ ಅಲ್ಲ. ಸೊ ನೋಡಿ ಈ ರೀತಿ ಇದೆ. ಇದನ್ನು ಸಹ ತುಂಬಾ ಚೆನ್ನಾಗಿದೆ, ಟ್ರೆಂಡಿ ಬ್ಲೌಸ್ ಅಂತಲೇ ಹೇಳ್ಬೋದು. ಇದು ಟ್ರೆಂಡಿಂಗ್ ಬ್ಲೌಸ್ ಅಂತಲೇ. ಸೊ ನೋಡಿ ಈ ರೀತಿ ನೋಡಿ, ತುಂಬಾ ಸಾಫ್ಟು, ಆದರೆ ಈ ರೀತಿ ತೆಳು ಸೀರೆ ಇದು. ಆರಾಮಾಗಿ ಡೈಲಿ ವೇರು ಆ ಥರ ಇದ್ದರೆ ಉಟ್ಕೋಬೋದು ಈ ಸೀರೆನ. ಇದು ಸಹ ಇದು ಇದು ಇವಾಗೆಲ್ಲ ತುಂಬಾ ಫೇಮಸ್ ಆಗಿರುವಂತಹ ಕಲಂಕಾರಿ ಸೀರೆ. ಸೊ ನಿಮಗೂ ಸಹ ಇದು ಬೇಕು ಅಂತ ಹೇಳಿದ್ರೆ ಇದನ್ನು ಸಹ ಬ್ಲ್ಯಾಕಲ್ಲಿ ಬಂದಿದೆ, ಒಂದೇ ಪೀಸ್ ಇರೋದು ಇದನ್ನು ಸಹ. ಸೊ ಎಲ್ಲರೂ ಸಹ ಶಾಪ್ ಮಾಡಿ. ಇದಂತೂ ಸಿಕ್ಕಾಪಟ್ಟೆ ಏನಂದರೆ ಫೇಮಸ್ ಆಗಿರುವಂತಹ ಸೀರೆ, ಡೋಲಾ ಸಿಲ್ಕ್ ಸ್ಯಾರಿ. ಸೊ ನೋಡಿ, ಇದು ಆರೆಂಜ್ ಕಲರ್. ಸೊ ಇದರಲ್ಲಿ ಕಲರ್ಸ್ ಇದೆ ನೋಡಿ, ಗ್ರೀನ್ ಕಲರ್ ಇದೆ. ಹಾಗೆ ಇದು ನೋಡ್ತಾ ಇದ್ದೀರಲ್ಲ ಈ ಕಲರ್, ಮೆರೂನ್ ಕಲರು ಸಹ ಇದೆ, ಪಿಂಕ್ ಇದೆ, ತುಂಬಾ ರೇರ್ ಆಗಿರುವಂತಹ ಪರ್ಪಲ್ ಕಲರು ಸಹ ಸಿಕ್ಕಿದೆ. ಇದನ್ನು ಸಹ ಒಂದು ರೆಡ್ ಥರ ಬಂದಿದೆ, ರೆಡ್ ಮತ್ತು ಆರೆಂಜು. ಬಾರ್ಡರ್ ನೋಡಬೇಕು ನೀವು, ತುಂಬಾ ಸಖತ್ತಾಗಿದೆ ಬಾರ್ಡರು, ಅಷ್ಟು ಚೆನ್ನಾಗಿದೆ. ಇದು ಸ್ಕೈ ಬ್ಲೂ ಹಾಗೆ ಯೆಲ್ಲೋ ಕಲರ್. ಇದಿಷ್ಟು ನಿಮಗೋಸ್ಕರ ನಾನು ತಂದಿರುವಂತಹ ಸೀರೆ. ಈಗ ಮುಖ್ಯವಾದಂಥ ಸೀರೆ ಈ ಒಂದು ಏನಂತಾರೆ Gold colour sari.
Golden.
So ಹಾಗಿದ್ರೆ ಬನ್ನಿ ಓಪನ್ ಮಾಡಿ ನಿಮ್ಮ ಮುಂದೆನೇ ಲೈವಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ ಸೀರೆನ. ನೀವು ಸಹ ಖುಷಿ ಪಡ್ತೀರಾ, ಕಾವ್ಯ ನನಗೂ ಬೇಕು ಈ ಸೀರೆ ಅಂತೀರಾ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ಯಾವ ರೀತಿ ರಿಚ್ ಆಗಿ ಇದೆ ಅಂತಲೇ ಹೇಳ್ಬೋದು. ಈ ಒಂದು ಬಾರ್ಡರ್ ನೋಡ್ತಾ ಇದ್ದೀರಲ್ಲ. ಸೊ ತುಂಬಾ ಗೋಲ್ಡ್ ಕಲರ್ ಸೀರೆ, ಈಗ ತುಂಬ ಟ್ರೆಂಡಿಯಲ್ಲಿರುವಂತಹ ಸೀರೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಬೇಕಾಗಿದ್ದಲ್ಲಿ ಆದಷ್ಟು ಬೇಗ ನನ್ನ ಒಂದು ಇನ್ಸ್ಟಾಗ್ರಾಮ್ I D ನಿಮಗೆ ಗೊತ್ತೇ ಇದೆಯಲ್ಲ, ಸೀರು ಅಲ್ಲ ಚೀಕು ಸ್ಯಾರೀಸ್ ಕಲೆಕ್ಷನ್ಸ್, ಅಲ್ಲಿಗೆ ನೀವು ಹೋಗಿ ಅದು ಸೊ ನೋಡಿ ಎಷ್ಟು ಸೂಪರ್ ಆಗಿದೆ ಈ ಒಂದು ಗೋಲ್ಡ್ ಕಲರ್ ಸ್ಯಾರಿ, ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು.
Start.
ಈಗೆಲ್ಲ ಏನಪ್ಪ ಅಂತ ಹೇಳಿದ್ರೆ ಮದುವೆಗಳಿಗೆ ಈ ಥರ ಸೀರೆಗಳೇ ಹುಡುಕೋದು ಜಾಸ್ತಿ. ಆಚೆ ನೋಡಿ ಡಿಸೈನ್ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ, ತುಂಬಾ ದೊಡ್ಡ ದೊಡ್ಡ ಡಿಸೈನ್ ಇದೆ. ಈಗ ತಾನೇ ಹೊಸದಾಗಿ ಪ್ರಿಂಟ್ ಆಗಿ ಬಂದಿರುವಂತಹ ಸೀರೆ ಇದು, ಗೋಲ್ಡ್ ಕಲರ್ ಸ್ಯಾರಿ. ಸೊ ನಿಮಗೂ ಬೇಕು ಅಂತ ಹೇಳಿದ್ರೆ ಬೇಗ ಬೇಗ ಪರ್ಚೇಸ್ ಮಾಡಿ. ನನ್ನ ಒಂದು ಚೀಕು ಸ್ಯಾರೀಸ್ ಕಲೆಕ್ಷನಲ್ಲಿ ನೀವು ಮೆಸೇಜ್ನ ಮಾಡ್ಬೋದು. ಸೊ ನೋಡಿ ಎಷ್ಟು ಚೆಂದ ಕಾಣ್ತಿದೆ ಅಲ್ಲ, ಇದು ವಿತ್ ಬ್ಲೌಸ್ ಇದೆ, ಅದರಲ್ಲೇ ಸಹ ಬ್ಲೌಸ್ ಇರುತ್ತೆ. ನೀವು ಪರ್ಚೇಸ್ ಮಾಡ್ಬೋದು, ಹೊಸ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ ಗೋಲ್ಡ್ ಕಲರ್ ಸೀರೆ ತೋರಿಸ್ದೆ, ತುಂಬಾ ಸಾಕಾಗಿದೆ ಅಂತಲೇ ಹೇಳ್ಬೋದು. ನೋಡಿ ನನಗೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ನಂತರನೇ ನಿಮಗೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಸೊ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗಿ ಈಗ ಎಲ್ಲ ಕಡೆ ಇನ್ಸ್ಟಾಗ್ರಾಮಲ್ಲಿ ಓಡಾಡ್ತಿರುವಂಥ ಸೀರೆ. ಈ ಸೀರೆ ಪ್ರೈಸ್ ಮಾತ್ರ ನಾನು ಇಲ್ಲಿ ನಾನು ರಿವೀಲ್ ಮಾಡ್ತೀನಿ. ಇದು ಬೇರೆ ಪೇಜಲ್ಲಿ ನೀವು ಎಲ್ಲ ಚೆಕ್ ಮಾಡ್ಬೋದು, ಅಲ್ಲಿ ನೈನ್ ಫಿಫ್ಟಿ ನೈನ್ ಹಂಡ್ರೆಡ್ ಇದೆ. ನಾನು ನನ್ನ ಪೇಜಲ್ಲಿ ಅಂದರೆ ಚೀಕು ಸ್ಯಾರೀಸ್ ಕಲೆಕ್ಷನ್ ಪೇಜಲ್ಲಿ ನಿಮಗೋಸ್ಕರ ನಾನು ಈ ಸೀರೆನ eight fifty rupees plus shipping charges ಕೊಡ್ತಾ ಇದ್ದೀನಿ. ಸೊ ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ತುಂಬಾ ಟ್ರೆಂಡಿಂಗ್ ಆಗಿರೋ ಸೀರೆನ ನೀವು ತೊಗೊಂಡು ಸಿಕ್ಕಾಪಟ್ಟೆ ವರಮಹಾಲಕ್ಷ್ಮಿ ಹಬ್ಬನ ಸಿಕ್ಕಾಪಟ್ಟೆ ಜೋರಾಗಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಆಗಲೇ ಹೇಳಿದೆ ಈ ಸೀರೆ ಬಾರ್ಡರ್ ನೋಡಿ ಅಂತ, ಎಷ್ಟು ಚೆನ್ನಾಗಿದೆ ನೋಡಿ ಈ ಸೀರೆ ಬಾರ್ಡರು. ಸೊ ಒಂಥರ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿ ಅಂತಲೇ ಹೇಳ್ಬೋದು. ಇದು ಡೋಲಾ ಸಿಲ್ಕುನು. ಸೊ ಡೋಲಾ ಸಿಲ್ಕ್ ಅಂದರೆ ನಾರ್ಮಲ್ ಡೋಲಾ ಸಿಲ್ಕ್ ಅಲ್ಲ ನೋಡಿ, ಬಾರ್ಡರು ಸಹ ಯಾವ ರೀತಿ ಇದೆ. ಇದು ಆಫೀಸ್ ವೇರು, ಟೆಂಪಲ್ ವೇರು, ಹಾಗೆ ನೀವೆಲ್ಲಾದರೂ ಹೋಗಿ ಬರಬೇಕು, ಇಲ್ಲೇ ಹತ್ರದಲ್ಲಿರುವಂತಹ ದೇವಸ್ಥಾನಗಳಿಗೆ ಹೋಗಬೇಕು ಅಂದ್ರೂ ಸಹ ಈ ಸೀರೆ ಉಡ್ಬೋದು. ಇದು ನಾನು ಆಗಲೇ ಹೇಳಿದೆ ವೆರಿಕೋಸ್ ಸ್ಯಾರಿ ಅಂತ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಕಲರ್ ಸೀರೆ. ಸೊ ಇಷ್ಟೆಲ್ಲ ಸೀರೆ ನಿಮಗೆ ಬೇಕು ಅಂತ ಹೇಳಿದ್ರೆ ನನ್ನ ಒಂದು ಚೀಕು ಸ್ಯಾರೀಸ್ ಕಲೆಕ್ಷನ್ ಪೇಜ್ಗೆ ಹೋಗಿ ಫಾಲೋ ಮಾಡಿ, ಅಲ್ಲಿ ನಿಮಗೆ ಬೇಕಾಗಿರುವಂತಹ ಡೀಟೇಲ್ಸ್ ಸಿಗುತ್ತೆ. ಹಾಗೆ ಮೊದಲಿಗೆ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯಾದಂಥ ರಿಟರ್ನ್ ಆಗಿರ್ಬೋದು ಅಥವಾ ಎಕ್ಸ್ಚೇಂಜ್ ಆಗಿರ್ಬೋದು ನಿಜವಾಗ್ಲೂ ಇಲ್ಲ ಅಂತ ಹೇಳ್ಬೋದು. ಅಕಸ್ಮಾತ್ ಸೊ ಅಕಸ್ಮಾತ್ ಈ ಸೀರೆ ಏನಾದರೂ ಸೇಲ್ ಆಗಿಲ್ಲ, ಒಂದು ಉಳಿದ್ರೆ ಮಾತ್ರ ಪಕ್ಕ ಇದು ಗ್ಯಾರಂಟಿ ನಾನು ವರಮಹಾಲಕ್ಷ್ಮಿಗೆ ಇದೇ ಉಡುವಂಥದ್ದು ಸೀರೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಬೇಗ ಬೇಗ ಬನ್ನಿ, ನನ್ನ ಒಂದು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಹಾಗೆ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವರು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರೆ ಮೊದಲಿಗೆ ಹೇಳಿದ್ದೀನಿ ಏಯ್ಟ್ ಫಿಫ್ಟಿ ಪ್ರೈಸ್ ಜೊತೆ ಇದು ಡಿಸ್ಕೌಂಟು ಸಹ ಇರುತ್ತೆ ಅಂತ. ಸೊ ಖಂಡಿತವಾಗ್ಲೂ ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಈ ವಿಡಿಯೋ ಮುಖಾಂತರ ಯಾರು ನನಗೆ ಬಂದು ಬುಕ್ ಮಾಡ್ತಾರೆ ಅವ್ರಿಗೆ ಡಿಸ್ಕೌಂಟು ಸಹ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇದು ರಿಟರ್ನ್ ಇಲ್ಲ, ಎಕ್ಸ್ಚೇಂಜ್ ಇಲ್ಲ, ಮೊದಲಿಗೆ ತಿಳ್ಕೊಳ್ಳಿ. ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ನೀವು ಸಹ ನಮ್ಮ ಸೀರೆನ ಟ್ರಸ್ಟೆಡ್ ಪೇಜ್ ಇದು, ಈ ಸೀರೆನ ನೀವು ಆರಾಮಾಗಿ ಬೈ ಮಾಡ್ಬೋದು. ಯಾವುದೇ ರೀತಿಯಾದಂಥ ಡೌಟ್ ಬೇಡ. ಏನಪ್ಪ ಮೊದಲಿಗೆ ಅಮೌಂಟ್ ಹಾಕಿಸ್ಕೋತಾರೆ ಆಮೇಲೆ ಸೀರೆ ಕೊಡ್ತಾರಾ ಇಲ್ವಾ ಅಂತ ಎಲ್ಲ ನೀವು ಡೌಟ್ ಪಡ್ಬೇಡಿ.
ಯಾವ ರೀತಿ ನಾವು ದುಡ್ಡು ಹಾಕಿಸ್ಕೋತೀವೋ ಅದೇ ರೀತಿ ನಾವು ನಿಮಗೆ ಸೀರೆನ ಒದಗಿಸ್ತೀವಿ. ಸೊ ಇದಾಗಿತ್ತು ಇವತ್ತಿನ Chikoo Vlogs Kannadaದಲ್ಲಿ ನನ್ನ ಒಂದು ವಿಡಿಯೋ, ಪುಟಾಣಿ ವಿಡಿಯೋ. ಎಲ್ರಿಗೂ ಇಷ್ಟ ಆಗಿರುತ್ತೆ. ಸೀರೆ ಕಲೆಕ್ಷನ್ಸ್ ಇಷ್ಟ ಆಗಿದ್ರೆ ದಯವಿಟ್ಟು ಬನ್ನಿ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಮೆಸೇಜ್ ಮಾಡಿ, ಈ ಸೀರೆಗಳನ್ನ ನಿಮ್ಗೆ ಆಗಿಸ್ಕೊಳ್ಳಿ. ಇದ್ರ ಜೊತೆಗೆ ಇನ್ನೂ ಬೇಕಾದಷ್ಟು ಸೀರೆ ಇದೆ. ನೀವು ಅಲ್ಲಿ ಬಂದು ಮೆಸೇಜ್ ಮಾಡಿದ್ರೆ ನಾನು ಮತ್ತಷ್ಟು ಸೀರೆನ ತೋರಿಸ್ತೀನಿ. ಇದು ಇವತ್ತು ಬಂದಿರುವಂತಹ ಕಲೆಕ್ಷನ್ಸ್ ಆಗಿರೋದ್ರಿಂದ ಇವತ್ತು ಈ ಸೀರೆ ತೋರಿಸ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಒಬ್ಬರು ಫ್ರೆಂಡ್ ಸಜೆಷನ್ ಮಾಡಿದ್ರು, ನೀನು ಯಾಕೆ ಯೂಟ್ಯೂಬಲ್ಲೂ ಸಹ ತೋರಿಸ್ಬಾರ್ದು, ಅಲ್ಲಿ ವೀವರ್ಸು ಸಹ ನಿನಗಿದಾರಲ್ವಾ, ಆ ವೀವರ್ಸ್ಗೂ ಸಹ ಇಷ್ಟ ಆಗ್ಬೋದು ನಿನ್ನ ಒಂದು ಸೀರೆ, ನೀನು ಅಲ್ಲೂ ಸಹ ಏನಂತಾರೆ ಇನ್ಫಾರ್ಮೇಷನ್ ಕೊಡು, ನಿನಗೆ ಯೂಸ್ಫುಲ್ ಆಗ್ಬೋದು ಅಂತ. ಸೊ ಅದಕ್ಕೋಸ್ಕರ ಡಿಸೈಡ್ ಮಾಡಿದ್ದೀನಿ, ವಾರಕ್ಕೆ ಒಂದು ಸಾರಿ ಈ ರೀತಿ ಸೀರೆ ಕಲೆಕ್ಷನ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಮತ್ತಷ್ಟು ಸೀರೆ ಕಲೆಕ್ಷನ್ಸ್ ಇದೆ, ಅದೆಲ್ಲ ಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ ಪೇಜಿಗೆ ಬನ್ನಿ, ನನ್ನ ಜೊತೆ ಕನೆಕ್ಟ್ ಆಗಿ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ಲಾಗಲ್ಲಿ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ, ಹಾಗೆ Chikoo Vlogs Kannadaದಲ್ಲಿ ಸಬ್ಸ್ಕ್ರೈಬ್ ಮಾಡಿ, Chikoo Vlogs Kannadaಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚೀಕು ಸ್ಯಾರೀಸ್ ಕಲೆಕ್ಷನ್ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಮಾಡಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Love you all, tata, take care, bye.